ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಬಂದಿದ್ದೀನಿ ಪಾರ್ಲರ್ಗೆ ಐಬ್ರೋಸ್ ಮಾಡಿಸ್ಕೊಳೋದಕ್ಕೆ. ಈ ಪಾರ್ಲರ್ ಎಲ್ಲಿದೆ ಅಂತ ತೋರಿಸ್ತೀನಿ. ತುಮಕೂರಲ್ಲಿರೋರ್ಗಾದರೆ ಗೊತ್ತಿರುತ್ತೆ. ಎಮ್ ಜಿ ರೋಡ್ ಫಸ್ಟ್ ಕ್ರಾಸಲ್ಲಿದೆ ಫ್ರೆಂಡ್ಸ್ ಇದು. ನೋಡಿ, ಇದು ಮಲ್ಗೆ ಟೆಕ್ಸ್ಟೈಲ್ಸ್ ಅಂತ ಇಲ್ವಾ, ಅದ್ರ ಅದ್ರ ಪಕ್ಕನೇ, ಪಕ್ಕದ ರೋಡಲ್ಲೇ ಇದೆ. ನೇಚರ್ ಫ್ಯಾಷನ್ಸ್ ಆಪೋಸಿಟ್ ಇದೆ. ಇದು ಹೊರಗಿಂದ ಈ ಥರ ಕಾಣಿಸುತ್ತೆ. ಇದ್ರದ್ದು ಹೆಸರು ಅಂದರೆ ಈ ಪಾರ್ಲರ್ ಹೆಸರು ಚಿದದ್ವಿ ಅಂತ. ನೀವೊಂದ್ಸಲಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಅಂದರೆ ನೀಟಾಗಿ ಮಾಡಿಕೊಡ್ತಾರೆ ಐಬ್ರೋಸ್ ಆಗಲಿ ಅಥವಾ ಕಟಿಂಗ್ಗಳಾಗಲಿ. ಹಾಗೆ ಇವ್ರದ್ದು ಇಲ್ಲಿ ಆರ್ಟಿಫಿಷಿಯಲ್ ಜ್ಯುವೆಲರಿದು ಶಾಪ್ ಇಟ್ಕೊಂಡಿದ್ದಾರೆ ಹೊರಗಿಂದ ಕಾ ನೋಡಿದ್ರೆ. ಇವ್ರ ಹೆಸರು ಮಾಲಾ ಅಂತ, ಇಲ್ಲಿದ್ದಾರಲ್ಲ ಇವರೇನೆ. ಮತ್ತು ಇಲ್ಲಿ ಇಯರಿಂಗ್ಸು, ಜ್ಯುವೆಲರೀಸು ಎಲ್ಲ ಥರದ್ದು ಐಟಮ್ಸ್ಗಳು ಸಿಗುತ್ತೆ. ಬ್ಯಾಂಗಲ್ಸು, ನೈಲ್ ಪಾಲಿಷ್ಗಳು, ಇಯರಿಂಗ್ಸ್ ಎಲ್ಲ, ಅಂದರೆ ಆಲ್ಮೋಸ್ಟ್ ಒಂದು ಪ್ಯಾಕೇಜ್ ಅಂತ ಹೇಳ್ತಾರಲ್ಲ ಆ ರೀತಿ. ಇಲ್ಲಿ ಬ್ಯಾಂಗಲ್ಸ್ ಕೂಡ ಅಷ್ಟೇ ಹಾಕಿ ಕಳಿಸ್ತಾರಲ್ಲ ಆ ರೀತಿನೂ ಸಿಗುತ್ತೆ, ಬಾಕ್ಸ್ ಬ್ಯಾಂಗಲ್ ಅಲ್ದಲೆ. ಇದು ಅವ್ರ ವರ್ಕ್ ಸ್ಟೇಷನ್ನು. ಇಲ್ಲೇ ಕಟ್ಟಿಂಗು ಮತ್ತು ಐಬ್ರೋಸ್ಗಳನ್ನ ಮಾಡಿಸೋದು. ಮತ್ತು ಇದು ಒಳಗೆ ಇದೆಯಲ್ಲ, ಇಲ್ಲಿ ವ್ಯಾಕ್ಸಿನು ಮತ್ತು ಮೆನಿಕ್ಯೂರು, ಪೆಡಿಕ್ಯೂರು ಮತ್ತು ಬಾಡಿ ವಾಶು. ಬಾಡಿ ವಾಶಲ್ಲಿ ಬೇರೆ ಬೇರೆ ಥರ ಎಲ್ಲ ಬಾಡಿ ಪಾಲಿಶು ಆ ಥರ ಏನೇನೋ ಇದೆಯಂತೆ, ಅದೆಲ್ಲ ಮಾಡ್ತಾರೆ. ಆ್ಯಕ್ಚುಲಿ ನನಗೆ ಸರಿಯಾಗಿ ಗೊತ್ತಿಲ್ಲ. ಇದು ಇಷ್ಟು ಇದು ಒಳಗೆ ಫ್ರೆಂಡ್ಸ್.
ಹಾಂ,
ಇದರಲ್ಲೂ ಕೂಡ ತುಂಬ ಚೆನ್ನಾಗಿ ಬ್ಲೀಚಸ್ಸು ಅವೆಲ್ಲನೂ ಮಾಡ್ತಾರೆ.
ಇದೇನಿದು?
ಎಲ್ಲ ಥರ ಬ್ಲೀಚ್ಗಳು ಮಾಡ್ತಾರೆ, ಫೇಶಿಯಲ್ಗಳು ಮಾಡ್ತಾರೆ, ಡೈಮಂಡು, ಪರ್ಲು ಎಲ್ಲ ಥರನೂ ಮಾಡ್ತಾರೆ.
ಅದು ರಿಯಲ್ ಆಗಿ ನೋಡಿದ್ರೇನೆ ರಿಯಲಿಸ್ಟಿಕ್ ಆಗಿ ಕಾಣಿಸೋದು, ಅದಕ್ಕೇನೆ.
ಇಲ್ಲಿ ನಾನು ಐಬ್ರೋಸ್ ಮಾಡಿಸ್ಕೊಂಡು ಮಾತ್ರ ಮಾಡಿಸ್ಕೊಳೋದಕ್ಕೆ ಬಂದಿದ್ದೀನಿ. ಇಲ್ಲಿ ಫೇಶಿಯಲ್ ಹತ್ರ ಎಲ್ಲ ಏನು ಸದ್ಯಕ್ಕೆ ಅವಶ್ಯಕತೆ ಇಲ್ಲ, ಟೈಮ್ ಕೂಡ ಇಲ್ಲ.
ನಿಜವಾಗ್ಲೂ ಹಂಗ್ ಕಾಣಿಸೋದೇ ಇಲ್ಲ. ನನ್ ನಿಜವಾಗ್ಲೂ ಮಕ್ಳಿಲ್ಲ ಇನ್ನ ಅಂತ ಅನ್ಕೊಂಡಿದ್ದೆ ನಾನು. ಓ ಮೈ ಗಾಡ್.
ಅವ್ರು ಹೇಳ್ತಿದ್ರು ನನಗೆ ಆ್ಯಕ್ಚುಲಿ ಅವ್ರ ಫ್ಯಾಮ್ಲಿ ಬ್ಯಾಕ್ಗ್ರೌಂಡ್ ಅಷ್ಟೊಂದು ಗೊತ್ತಿರಲಿಲ್ಲ. ನಾನು ನಿಮಗೆ ಎಷ್ಟು ಮಕ್ಕಳು ಅಂತ ಕೇಳಿದೆ. ಆ ಮಕ್ಕಳಿಲ್ಲ ಅಂದ್ಕೊಂಡಿದ್ದೆ ಸರ್. ಇದಕ್ಕೆ ಅವರ ಇದರದ್ದು ಅವ್ರು ನೋಡಿದ್ರೆ ಆ ಥರನೇ ಅನಿಸ್ತಿತ್ತು ಅಂತ. ಅವ್ರು ಹೇಳಿದ್ರು ಸೆಕೆಂಡ್ ಪಿ ಯು ಸಿ ಒಬ್ಬ ಮಗ ಇದ್ದಾನೆ ಅಂತ. ನನಗೇನೆ ಊಹಿಸೋಕ್ಕಾಗಲಿಲ್ಲ ಅಷ್ಟು ದೊಡ್ಡ ಮಗ ಇದ್ದಾನ ಅಂತ. ಅದಕ್ಕೆ ನಂಗೆ ನಗು ಬಂದ್ಬಿಡ್ತು. ಅಲ್ಲ, ಇಷ್ಟು ದೊಡ್ಡ ಮಗ ಇಟ್ಕೊಂಡು ಈ ಥರ ಯಂಗಾಗಿ, ಅಂದರೆ ಜಸ್ಟ್ ಮ್ಯಾರೇಜ್ ಅಂತ ಕಾಣಿಸುತ್ತೆ, ಆ ರೀತಿ ಕಾಣಿಸ್ತ ಕಾಣಿಸುತ್ತೆ ಅಂತ ಹೇಳ್ತಾ ಇದ್ದೆ. ಇವಾಗ ನನಗೆ ಐಬ್ರೋಸ್ ಎಲ್ಲನೂ ಡನ್ ಆಗಿದೆ, ಕ್ಲೀನಾಗಿ ಮಾಡಿದ್ದಾರೆ. ಐಬ್ರೋಸ್ ಸ್ವಲ್ಪನೂ ಅಂದರೆ ನೋವು ಮಾಡಿಸ್ಲಿಲ್ಲ ಫ್ರೆಂಡ್ಸ್, ಅಷ್ಟು ನೀಟಾಗಿ ಮಾಡಿದ್ದಾರೆ. ನೋಡಿ, ನೀಟಾಗಿ ಕಾಣಿಸ್ತಾ ಇದೆಯಲ್ವಾ. ಈಗ ನಾನು ರೆಡಿ ಆಗ್ತೀನಿ ಲೆಹೆಂಗಾ ಹಾಕ್ಕೊಂಡು ಮದುವೆಗೆ ಹೋಗೋದು.
ನಾವು ಹೋದಾಗ ಇನ್ನು ಮದುವೆ ಅವಾಗ ತಾನೇ ಸ್ಟಾರ್ಟ್ ಆಗ್ತಾ ಇತ್ತು. ಇಲ್ಲಿ ಅರೇಂಜ್ಮೆಂಟ್ಸ್ ಈ ರೀತಿ ಮಾಡಿದ್ದಾರೆ ನೋಡ್ಬೋದು. ಇಬ್ಬರು ಅಪ್ಪ ಅಮ್ಮ ಅದು. ತೋರಿಸ್ತೀನಿ ನಿಮಗೆ ನಾನು ಯಾವ ಥರ ರೆಡಿಯಾಗಿದ್ದೆ ಅಂತ. ಲೆಹಂಗಾ ಹಾಕ್ಕೊಂಡು ನಾನು ಈ ಥರ ರೆಡಿಯಾಗಿದ್ದೆ. ಇವರು ತೇಜ ಆಂಟಿ ಮತ್ತು ಆದಮ್ಮ ಅವ್ರ ಮಗಳು. ಇದು ನಮ್ಮ ಮಾವ ಇದ್ದಾರಲ್ಲ, ಅವ್ರ ತಂಗಿ ಮತ್ತು ತಂಗಿ ಮಗಳು. ಈ ಕಡೆ ಇರೋದು ನಾದ್ನಿ, ಅಂದರೆ ನಮ್ಮ ಮಾವವರ ತಮ್ಮನ ಹೆಂಡ್ತಿ, ಯೆಲ್ಲೋ ಸ್ಯಾರಿಲಿರೋದು. ಅದಕ್ಕೆ ಅವ್ರಿಗೆ ಹೇಳ್ದೆ ಕ್ಯಾಪ್ಚರ್ ಮಾಡ್ತೀನಿ ಇರಿ ನಿಮಗೂ ಅಂತ. ಸದ್ಯಕ್ಕೆ ಕುತ್ಕೊಂಡೆ ಒಂದು ಓವರಾಲ್ ಲುಕ್ ತೋರಿಸಿದ್ದೀನಿ. ಇದು ನನ್ನ ಮಗ ಮತ್ತು ಮಗಳು welcome ಡ್ರಿಂಕ್ನ ಕುಡಿತಾಯಿದ್ರು. ನನ್ನ ಮಗ ಆ್ಯಕ್ಚುಲಿ ಗೇಮ್ಸಲ್ಲಿ ಆಟ ಆಡ್ತಾ ಇದ್ದ, ಯಾರೂ ಬರ್ದಲ್ಲೇ ಇರೋಕ್ಕೆ ಮುಂಚೆ. ಅವನಿಗೆ ಯಾರಾದ್ರೂ ಆಟ ಆಡೋದಕ್ಕೆ ಅಥವಾ ಮಾತಾಡ್ಸೋದಕ್ಕೆ ಬೇಕು, ಅದಕ್ಕೆ ಅವನು ಅವನ ಮೊಬೈಲ್ ತೊಗೊಂಬಂದು ಆಟ ಆಡ್ತಾ ಇದ್ದ. ಅದಾದಮೇಲೆ ಅವ್ರ ತಾತ ಮತ್ತು ಅವ್ರ ಮಕ್ಕಳೆಲ್ಲ ಬರ್ತಾಯಿದ್ರು, ಅವ್ರ ಅತ್ತೆದಿರು. ಅದಕ್ಕೆ ನನ್ನ ಮನೆಯವ್ರು ಕಳಿಸಿದ್ರು, ಹೋಗಿ ಇನ್ವೈಟ್ ಮಾಡ್ಕೊಂಬಾ ಅಂತ. ನೋಡಿ, ಅವನ ಲುಕ್ನ ತೋರಿಸಿರ್ಲಿಲ್ಲ ನಾನು. ಅವನು ಶೇರ್ವಾನಿ ಈ ಥರದ್ದು ಹಾಕ್ಕೊಂಡಿದ್ದ, ಜುಬ್ಬ ಪೈಜಾಮ ಹಾಕ್ಕೊಂಡೇ ಇದ್ದ. ಅವರೆಲ್ಲ welcome drink ಕುಡಿತಾ ಇದ್ರು. ಅದಕ್ಕೋಸ್ಕರ ಅದೊಂದು ಕ್ಯಾಪ್ಚರ್ ಮಾಡಿದ್ದೀನಿ. ಸಿಕ್ಕಿರೋದು ಅಂದರೆ ಅದೊಂದು ಅವನು ಇನ್ವೈಟ್ ಮಾಡ್ತಾ ಇದ್ದಾನೆ, ಯಾವ ಥರ ಇನ್ವೈಟ್ ಮಾಡ್ತಾ ಇದ್ದಾನೆ ಅನ್ನೋದನ್ನ ಒಂದು ತೋರಿಸಿದ್ದೀನಿ. ಹಾಗೆ ಇಲ್ಲಿ ಸೂಟ್ ಹಾಕ್ಕೊಂಡಿದ್ದಾರಲ್ಲ, ಅವ್ರು ಬಂದು ಮದುವೆ ಗಂಡು. ಅವರೆಲ್ಲ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ರಿಸೆಪ್ಷನ್ಗೆ ರೆಡಿ ಆಗಿದ್ರು. ಈಗ ಬರ್ತಾ ಇದ್ದಾರಲ್ಲ, ಇದು ಇವರು ಹರ್ಷಿತಾ ಅಂತ. ಇವರು ಹಾಸನದಿಂದ ಬಂದಿರೋದು, ಅರಸೀಕೆರೆಯಿಂದ. ಅವರು ಡೈರೆಕ್ಟ್ ಅರಸೀಕೆರೆಯಿಂದ ಮದುವೆ ಮನೆಗೆ ಬಂದಿದ್ರು. ಅವ್ರು ಬ್ಯಾಗೆಲ್ಲ ತೊಗೊಂಬಂದಿದ್ದಾರೆ ರೆಡಿ ಆಗೋದಕ್ಕೆ ಅಂತ. ಅವರಮ್ಮ ತೇಜಮ್ಮ ಇದ್ದಾರಲ್ಲ, ಅವರ ಮಗಳು. ಹಾಗೆ ಇಲ್ಲಿ ಗ್ರೀನ್ ಕಲರ್ ಶರ್ಟ್ ಇದ್ದಾರಲ್ಲ, ಅವರು ಮಗ ಬರ್ತಾ ಇರೋದು, ಮುಂದೆ ಬರ್ತಾ ಇರೋದು ಸೊಸೆ.
ಕಲ್ತ್ಕೊಂಡವೆ.
ಯಾರ ಮಕ್ಳವ್ರು?
ದೊಡ್ಡವರು ಮತ್ತೆ
ಅವರೆಲ್ಲ ಮಾತಾಡ್ತಾರ?
ಅವರೆಲ್ಲ ಮಾತಾಡ.
ಇಲ್ಲಿ dance ನ ಪ್ರಾಕ್ಟೀಸ್ ಮಾಡ್ಕೊಂಬಂದಿದ್ರು ರಿಸೆಪ್ಷನ್ ನಡೆಯೋವರೆಗೂ ಅಂತ. ಮಕ್ಳುಗಳು ಇಬ್ಬರು ಚೆನ್ನಾಗಿ ಆಡ್ತಾಯಿದ್ರು, ಅದೊಂದು ಕ್ಯಾಪ್ಚರ್ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಆಡ್ತಾಯಿದ್ರು. ಇದು ಹಿಂದಿ dance ಗೆ ಆಡ್ತಾ ಇದ್ದಿದ್ದು. ಇವ್ರು ಬಂದು ಮಣಿ ಅಂತ ನನ್ನ ವೆಲ್ ವಿಷರ್, ಎಲ್ಲ ಥರನೂ ನಾ ಊರಲ್ಲಿದ್ದಾಗ ಇವ್ರು ಆಗಿದ್ದರು. ನಾನು ಹೇಳ್ದೆ ನಾನು ಯೂಟ್ಯೂಬ್ ಚಾನಲ್ ಇದೆ, ನಾನು ನಿಮ್ಮನ್ನು ಹಾಕ್ತೀನಿ ನೋಡಿ ಅಂತ. ಅದಕ್ಕೋಸ್ಕರ ಆಯ್ ಅಂತ ಎಲ್ಲ ಮಾಡ್ತಾ ಇದ್ದಾರೆ. ಈಗ ರಿಸೆಪ್ಷನ್ ಸ್ಟಾರ್ಟ್ ಆಗಿದೆ. ಹಾರಗಳೆಲ್ಲ ಬದಲಾಯಿಸ್ಕೊತಾ ಇದ್ದಾರೆ ನೋಡಿ. ಹಾರಗಳನ್ನು ಬದಲಾಯಿಸ್ಕೊಳಕ್ ಮುಂಚೆ ಎಷ್ಟೊಂದು ಜನ ಬಂದು ನಿಂತ್ಕೊಂಡ್ಬಿಡ್ತಾ ಇದ್ದಾರೆ ಅಂತ. ತುಂಬಾ ಜನ ಬಂದು ನಿಂತ್ಕೊಂಡ್ಬಿಡ್ತಾ ಇದ್ರು. ಅದರಿಂದ ನಾವು ಫಸ್ಟು ಊಟಕ್ಕೆ ಹೋಗಿ ಅದಾದಮೇಲೆ ಬಂದು ಫೋಟೋ ತೆಗೆಸ್ಕೊಳೋಣ ಅಂತ ತೆಗೆಸ್ಕೊತಾ ಇದ್ದೀವಿ. ಅದಕ್ಕೆ ಮುಂಚೆ ಮಧ್ಯ ಮಧ್ಯದಲ್ಲಿ ಈ ಥರ ಎಲ್ಲ ಬಂದು ಹುಡುಗರುಗಳು dance ಎಲ್ಲ ಆಡ್ತಾಯಿದ್ರು. ಇದು ಬಂದು ನಮ್ಮಪ್ಪ, ವಿಡಿಯೋಗಳಲ್ಲಿ ನೋಡಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇವ್ರು ಬಂದು ನಮ್ಮಪ್ಪ. ಹಾಗೇನೆ ಇವರು ಬಂದು ನಮ್ಮ ನೆಂಟರುಗಳು. ಇವ್ರು ನಿಂತ್ಕೊಳ್ಳಿಲ್ಲ, ಸುಮ್ಮನೆ ಹೋಗ್ತಾ ಇದ್ರು. ಹಾಗೆ ಇವ್ರು ಬಂದು ಪ್ರತಿಮಾ ಅಂತ ಈಗ ನಡೀತಾ ಇದೆಯಲ್ಲ ಅವರ ದೊಡ್ಡ ಸೊಸೆ, ಅಂದರೆ ಎರಡನೇ ಸೊಸೆ ಅಂತಲೇ ಹೇಳ್ಬೋದು. ಈಗ ಬಂದಿದ್ದೀವಿ ನಾವು ಫೋಟೋ ತೆಗೆಸ್ಕೊಳೋದಕ್ಕೆ. ಇವ್ರದ್ದೆಲ್ಲಾನು ಕ್ಲಿಪ್ಪಿಂಗ್ ಎಲ್ಲ ಆದಮೇಲೆ ನಮ್ಮದು ಫೋಟೋ ಇರುತ್ತೆ. ಅಂದರೆ ಇವರು ಎಲ್ಲ ಅಂದರೆ ನೆಂಟ್ ಅಂದರೆ ಇವರು ಫ್ರೆಂಡ್ಸ್ಗಳು ಹೌದು, ನೆಂಟರುಗಳು ಹೌದು. ಇವ್ರು ಆದಮೇಲೆ ನಮ್ಮ ಫೋಟೋ ಇತ್ತು. ಅದರಿಂದ ಇವ್ರದ್ದು ಆಗಲಿ ಅಂತ ವೆಯ್ಟ್ ಮಾಡ್ತಾ ಇದ್ವಿ. ಇಲ್ಲಿ ನಮ್ಮ ಮಾವ ಕೂಡ ಇದ್ದಾರೆ ಮಧ್ಯದಲ್ಲಿ ನೋಡ್ಬೋದು. ಬಾ ಬಾ ಅಂತ ಕರಿತಾ ಇದ್ದಾರೆ ನಮ್ಮ ಮನೆಯವ್ರನ್ನ. ಅದಕ್ಕೆ ನೀವು ಫೋಟೋ ಎಲ್ಲ ತೆಗೆಸ್ಕೊಳ್ಳಿ, ನಾವು ನೆಕ್ಸ್ಟ್ ತೆಗೆಸ್ಕೊತೀವಿ ಅಂತ ಹೇಳ್ತಾ ಇದ್ರು ನಮ್ಮ ಮನೆಯವರು. ಸೊ ಅದಕ್ಕೆ ನಾವು ನೆಕ್ಸ್ಟ್ ತೆಗೆಸ್ಕೊತೀವಿ ಇವಾಗ.
ಹಾಗೆ ಇವರೆಲ್ಲರೂ ನಮ್ಮ ಜೇಂಕಾರ ಅವ್ರ ಅತ್ತೆ ಮಕ್ಕಳು. ಎಲ್ಲರಿಗೂ ಹೇಳ್ದೆ ಫೋಟೋ ಅಂದರೆ ವೀಡಿಯೋ ಮಾಡ್ಕೊತೀನಿ, ಯೂಟ್ಯೂಬಲ್ಲಿ ಹಾಕ್ತೀನಿ ಅಂತ ಹೇಳ್ದೆ. ಅವ್ರು ರೆಡಿ ಅಂತ ಹೇಳ್ಬಿಟ್ಟು ನಿಂತ್ಕೊಂಡಿದ್ರು. ಅವ್ರದ್ದೆಲ್ಲ ಊಟ ಆಗಿತ್ತು. ಆ್ಯಕ್ಚುಲಿ ಇದು ನೆಕ್ಸ್ಟ್ ಡೇ ವ್ಲಾಗ್, ಇದು ಕಂಟಿನ್ಯೂಷನ್ ಮಾಡ್ತಾ ಇದ್ದೀನಿ. ಧಾರೆ ದಿನ ನಾನು ಹೇಗೆ ರೆಡಿಯಾಗಿದೆ ಅನ್ನೋದನ್ನ ತೋರಿಸ್ತೀನಿ. ಅದಾದಮೇಲೆ ನನ್ನ ವೀಡಿಯೋನ ತೋರಿಸ್ತೀನಿ. ಇದು ನಾವು ಧಾರೆಗೆ ಹೋಗಿ ಮಾಡ್ತಾ ಇರೋದು. ಅಂದರೆ ನಾವು ಫಸ್ಟೇ ಊಟ ಮಾಡ್ಕೊಂಬಂದ್ವಿ, ಅವತ್ತು ಕೂಡ ತುಂಬಾ ರಶ್ ಇತ್ತು. ಅದರಿಂದ ಫಸ್ಟ್ ಊಟ ಮಾಡ್ಕೊಂಬಂದು ಅದಾದಮೇಲೆ ಧಾರೆ ಮಾಡ್ತಾ ಇದ್ದೀವಿ. ಈಗ ಬಂದಿದ್ದೀವಿ ನಾನು, ನಮ್ಮ ಮನೆಯವರು, ನನ್ನ ಮಗ ಮತ್ತು ನನ್ನ ಮಗಳು ಧಾರೆ ಮಾಡೋದಕ್ಕೆ. ಈಗ ಧಾರೆ ಮಾಡ್ತಾ ಹಾಗೇನೇ ಒಂದೆರಡು ಕ್ಲಿಪ್ಪಿಂಗ್ಗಳನ್ನ ತಕ್ಕೊಂಡಿದ್ದೀನಿ. ಅಂದರೆ ಕೆಲವು ಫೋಟೋಸ್ಗಳ್ನು ಕೂಡ ಆ್ಯಡ್ ಮಾಡಿರ್ತೀನಿ. ಇವರ ಹುಡುಗನ ಹೆಸರು ಭುವನೇಶ್, ಅವಾಗಲೇ ಹೇಳಿದ್ದೆ, ನಾವು ಹುಡುಗನ ಕಡೆಯಿಂದ ಹೋಗಿರೋದು. ಇವ್ರ ಹೆಸರು ಐಶ್ವರ್ಯ ಅಂತ ಇಬ್ರೂ. ಹಾಗೇನೆ ಅದು ನಾನು ಹೇಳಿದ್ನಲ್ಲ ಒಂದೆರಡು ಫೋಟೋಸ್ಗಳ್ನು ಹಾಕಿರ್ತೀನಿ ಅಂತ. ಇದು ಆ ಫೋಟೋಸ್ಗಳು. ಅಂದರೆ ಇದು ಸೈಡಿಂದ ತೆಗಿರ್ತಿರೋದ್ರಿಂದ ಕ್ಲೀನಾಗಿ ನಮ್ಮದು ಅಂದರೆ ಫುಲ್ ಫ್ಯಾಮಿಲಿ ಪಿಕ್ಚರ್ ಥರ ಬಂದಿಲ್ಲ. ಒಂದು ವ್ಯೂನ ತೋರಿಸ್ತೀನಿ ನಿಮಗೆ. ಅದಕ್ಕೆ ಮುಂಚೆ ಇದು ರೇಣುಕಾ ರೇಣುಕು ನೆಂಟಿ ಚೆನ್ನಾಗಿ ರೆಡಿಯಾಗಿದ್ದರು. ಅಂದರೆ ರೇಣುಕು ನೆಂಟಿ ಚೆನ್ನಾಗಿ ರೆಡಿಯಾಗಿದ್ದರು. ನಾನು ಹೇಳಿದ್ನಿಲ್ಲ ತೇಜಮ್ಮ ಇದ್ದಾರಲ್ಲ ಅವರ ಸೊಸೆ ಅಂತ, ಅವ್ರು ಚೆನ್ನಾಗಿ ರೆಡಿಯಾಗಿದ್ದರು. ಅದನ್ನು ಒಂದು ಕ್ಯಾಪ್ಚರ್ ಮಾಡ್ತಾಯಿದ್ದೆ. ಅದಾದಮೇಲೆ ನಮ್ಮ ನಿಮಗೆ ಓವರ್ ಆಲ್ ಲುಕ್ನ ತೋರಿಸ್ತೀನಿ, ಯಾವ ರೀತಿ ಇದೆ ಇವಾಗ ಸದ್ಯಕ್ಕೆ ಛತ್ರ ಯಾವ ರೀತಿ ಕಾಣಿಸುತ್ತೆ ಅಂತ. ನೋಡಿ ಇಲ್ಲಿ ನಿಂತಿದ್ದಾರೆ ಅವರೆಲ್ಲ ಚೆನ್ನಾಗಿ ರೆಡಿಯಾಗಿ ಬಂದಿದ್ದರು. ಹಾಗೆಯೇ ನಾನು ನಿಮಗೆ ಓವರ್ ಆಲ್ ಲುಕ್ನ ತೋರಿಸ್ತೀನಿ. ಅಂದರೆ ಆಲ್ಮೋಸ್ಟ್ ಇದು ಎಂಡಲ್ಲಿ ನಡೀತಾ ಇರೋದು, ಎಲ್ಲ ಛತ್ರ ಎಲ್ಲ ಖಾಲಿ ಖಾಲಿ ಆಗ್ತಾ ಇತ್ತು ಆ ಟೈಮಲ್ಲಿ ನಡೀತಾ ಇರೋದು. ಇದು ಇಷ್ಟೇ ಫ್ರೆಂಡ್ಸ್ ಇವತ್ತು ನಾವು ತಕ್ಕೊಂಡಿರೋದು. ಇದೆಲ್ಲಾನು ಹಳೆ ಪಿಕ್ಚರ್ಸ್, ಅಂದರೆ ರಿಸೆಪ್ಷನ್ ದಿನ ನಡೆದಿರೋಂಥ ಪಿಕ್ಚರ್ಸ್ಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದೆಲ್ಲಾನು ಊಟ ಆದಮೇಲೆ ತಕ್ಕೊಂಡಿರೋ ಅಂಥ ಪಿಕ್ಚರ್ಸ್ಗಳು. ಇದು ಅಂದರೆ ಆಲ್ಮೋಸ್ಟ್ ಎಲ್ಲಾನು ಆ್ಯಡ್ ಮಾಡ್ತಾ ಹೋಗಿದ್ದೀನಿ ಈ ವಿಡಿಯೋದಲ್ಲಿ, ಎಲ್ಲಾನು ಏನು ಕಳೆದೋಗ್ಬಾರ್ದು ಅಂತ ಪಿಕ್ಚರ್ಸ್ಗಳು. ಇದು ನೆಕ್ಸ್ಟ್ ಡೇ ನಾವು ಊಟಕ್ಕೆ ಕುಂತ್ಕೊಂಡಿರೋ ಟೈಮಲ್ಲಿ ತೆಗ್ದಿರೋ ಅಂಥ ಪಿಕ್ಚರ್ಸ್ಗಳು. ಅದಾದಮೇಲೆ ನಾವು ಕುತ್ಕೊಂಡು ಮಾತಾಡ್ತಿದ್ವಲ್ಲ ಅದಾದ ಅಲ್ಲಿ ತಕ್ಕೊಂಡಿರೋ ಅಂಥ ಪಿಕ್ಚರ್ಸ್ಗಳು. ಇಲ್ಲಿ ಸೆಟ್ ಹಾಕಿದ್ರಲ್ಲ, ಸೆಟ್ಟು ಅಂತಲೇ ಹೇಳ್ಬೋದು, ಏನು ಬ್ಯಾಕ್ಗ್ರೌಂಡ್ ಅಂತ ಹೇಳ್ಬೋದೋ ಗೊತ್ತಿಲ್ಲ, ಅದು ಆವಾಗ ತಕ್ಕೊಂಡಿರೋ ಪಿಕ್ಚರ್ಸ್ಗಳು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟೇ friends. Thank you for watching.